Hey guys, ನೋಡ್ರಿ, ಇದೇ ಮನೆ ಇವತ್ತ ಓಪನಿಂಗ್ ಇರೋದು. ಗುಡ್ ಮಾರ್ನಿಂಗ್ ಬೋಲು.
Good morning.
అందరికీ ನಮಸ್ಕಾರ.
ನಮಸ್ಕಾರ.
ಇವ್ರಿಗೆ ಮರಾಠಿ ಬರ್ತದೆ, ನಮಗೆ ಕನ್ನಡ ಬರ್ತದ. ಇವ್ರದೇ ಮನೆ, ನಮ್ಮ ಮಾವರು, ಇವ್ರ ಮಗ ಅವ್ರು ಕಟ್ಟಿರೋದು ಮನೆ. ತುಂಬಾ ಅದ್ಭುತವಾಗಿ ಕಟ್ಟಿದ್ದಾರೆ. ಬೆಂಗಳೂರಲ್ಲಿ ಕೂಡ ಸಹ ಕಟ್ಟಿಲ್ಲ ಈ ತರ. ಸಾಯಂಕಾಲ ನಾವು ಇಲ್ಲಾಂದ್ರೆ ನಾಳೆ ಹಳ್ಳನ ಹರಿತಿದೆ, ರಭಸವಾಗಿ ಹರಿತಿದೆ ಗೈಸ್. ಅದನ್ನು ಯಾಕಂತಂದ್ರೆ ಇಲ್ಲಿ ಫುಲ್ ಡೈಲಿ ಮಳೆ, ಜಿಟಿ ಜಿಟಿ ಮಳೆ ಅಂತಂದ್ರಾಗ ಇಲ್ಲಿ ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡ್ರಿ ಈಗ. खाना खाया?
खाना खाया।
क्या बोलते उसको?
चा चा।
चा चा पिया. ಓಕೆ.
ಅಕ್ಕನ ಬೇಗ ಬೇಗ ಅಕೌಂಟ್ನೆಲ್ಲ ಫಾಲೋ ಮಾಡಿ. ಕನ್ನಡದೆಲ್ಲ ಫಾಲೋ ಮಾಡ್ತೀರ ಅಂತ ಗೊತ್ತು. ನೋಡಿದವರೆಲ್ಲ ಒಂದು ಫಾಲೋ ಮಾಡಿ, ಅಷ್ಟೇ ಸಾಕು.
ದೇವರು ನಮಸ್ಕಾರ. ಎಲ್ಲ ಹೆಂಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ.
ಗೈಸ್, ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಶುಭ ಮುಂಜಾನೆ ಹೇಳ್ತಾ ನನ್ನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಬನ್ನಿ ಗೈಸ್, ಇವಾಗ ನಾವಾದರೂ ಮೈ ತೊಳ್ಕೊಂಡು ಗಿಚ್ಚಾನಂಗ ವಡಪಾವ್ ತಿನ್ನಕಾದ್ರೂ ಹೊಂಟಿದೀವಿ. ಬಾರೋ ಬಾಬು. ಅವನಿಗೆ ಮರಾಠಿ ಬರ್ತದ, ನನಗೆ ಕನ್ನಡ ಬರ್ತದ, ಅವನಿಗೆ ಒಂದನ್ನ ಅರ್ಥ ಆಗಲ್ಲ. ಅಂದ್ರೆ ನಾವು ಹೋಗೋಣ ಅಂತ ಗೈಸ್. ಈಗ ನೋಡ್ರಿ, ಇದೇ ಮನೆ ಇವತ್ತ ಓಪನಿಂಗ್ ಇರೋದು. ಗುಡ್ ಮಾರ್ನಿಂಗ್ ಬೋಲು.
Good morning.
అందరికీ ನಮಸ್ಕಾರ.
ನಮಸ್ಕಾರ.
ಇವ್ರಿಗೆ ಮರಾಠಿ ಬರ್ತದೆ, ನಮಗೆ ಕನ್ನಡ ಬರ್ತದ. ಇವ್ರದೇ ಮನೆ, ನಮ್ಮ ಮಾವರು, ಇವ್ರ ಮಗ ಅವ್ರು ಕಟ್ಟಿರೋದು ಮನೆ. ತುಂಬಾ ಅದ್ಭುತವಾಗಿ ಕಟ್ಟಿದ್ದಾರೆ. ಬೆಂಗಳೂರಲ್ಲಿ ಕೂಡ ಸಹ ಕಟ್ಟಿಲ್ಲ ಈ ತರ. ಸಾಯಂಕಾಲ ನಾವು ಇಲ್ಲಾಂದ್ರೆ ನಾಳೆ ಈ ಒಂದು ಮಹಾರಾಷ್ಟ್ರ ಕಡೆ ಎಲ್ಲ ಎಕ್ಸ್ಪ್ಲೋರ್ ಮಾಡೋಣ ಅಂತ ಓಣಿಗಳಲ್ಲಿ. ಓಕೆ, ಇವತ್ತು ನಾವು ನಾಷ್ಟ ಮಾಡಕ್ ಇದರ ಫೇಮಸ್ ಫುಡ್.
ಫುಡ್.
ಹಾಂ, ವಡಪಾವ್. ವಡಪಾವ್ ಫೇಮಸ್ ಇಲ್ಲಿ. ವಡಪಾವ್ ಫೇಮಸ್ ರೀ. ಎಲ್ಲೋದ್ರೂ ವಡಪಾವ್ ತಿಂತಾರೆ ಭಾಳ ಮಂದಿ ಇಲ್ಲಿ. ಇವಾಗ ಗಾಡಿ ತೆಗಿಯಕತ್ತಿ, ಮತ್ತೆ ಹೋಗ್ಬೇಕು. ಊಟ ಊಟ ಆಮೇಲೆ ಮಾಡ್ತಾರಂತವ್ರು. ಮುಂಜಾನೆ ಎದ್ದ ತಕ್ಷಣ ದೇವ್ರ ಪೂಜೆ ಮಾಡ್ಯಾರ್ರಿ. ದೇವ್ರ ಪೂಜೆ ಮಾಡಕ್ ಏನಂತಾರ ಹೇಳ?
ಭಗವಾನ್ ಭಗವಾನ್.
ಭಗವಾನ್ ಸೇ ತೂ ಮಾರ್ನಿಂಗ್. ಗಾಡಿ ತೆಗಿಯಕತ್ತೀವಿ ನೋಡ್ರಿ ಇವಾಗ. ಭಾಳ ಅಂದ್ರೆ ಭಾಳ ಮಳೆ ಐತದ ಈ ಕಡೆ ಕೂಡ. ನೋಡ್ರಿ ಡಿಸೈನ್ ಹೆಂಗ್ ಕಟ್ಟಿರ ಅಂತ. ಅರೆ ವಾ, ಬೆಂಗಳೂರು ಸಿಸ್ಟಮ್ ಗೈಸ್. ಆಮೇಲೆ ತೋರಿಸ್ ನಾನು. ಇದು ಓಪನಿಂಗ್ಗೆ ಒಂದು ಸಪ್ರೇಟಾಗಿ ವಿಡಿಯೋ ಮಾಡೋಣ ಅಂತ. ಇವಾಗ ಹೋಗ್ತೀವಿ. ನಮ್ಮ ಅಜ್ಜಿ ಬಂದ್ರು ನೋಡ್ರಿ. ಅಯ್ಯಪ್ಪೋ.
ಅಜ್ಜಿ ಬಂಗಾರ ನೋಡಿ ಹೇಳ್ತಾವ.
ನಾಷ್ಟ ಮಾಡಕ್ ಹೊಂಟೀವ್ರಿ, ನಾಷ್ಟ ಮಾಡಕ್ ಹೊಂಟಿವಿ. ಅಲ್ಲಿ ಹೋಗಿ ಏನು ತಿಂತೀವಿ ಅಂತ ತೋರಿಸ್ತೀನಿ.
ಭಾಳ ಅಂದ್ರೆ ಭಾಳ ಮಳೆ ಐತಿ ಬಿಟ್ಟದ. ಸೇಮ್ ಎಲ್ಲ ಕಡೆನೂ ಇದೆ. ಇಲ್ಲದಲ್ಲ ಅವ್ರದ್ದು ಗಣೇಶ ಅದು. ಅವರು ನಮ್ಮ ಮಾವರು ಗಣೇಶ ಕೂಡ ಮಾಡ್ತಾರೆ. ಎಲ್ಲಿ ಎಲ್ಲಿ ಅಂತಂದ್ರೆ ಲೊಕೇಶನ್ ಮಹಾರಾಷ್ಟ್ರದೊಳಗ ಉತ್ತೂರ್ ಅಂತ. ಉತ್ತೂರಿಗೆ ಸುಮಾರು ನಮ್ಮ ಯಾದಗಿರಿಯಿಂದ ಒಂದು 550 ಕಿಲೋಮೀಟರ್ ಆದ್ರೆ ಆಗ್ಬೋದು. ಅಲ್ಲಿಂದ ಸುಮಾರು ನಮಗೆ 650 ರೂಪಾಯಿ ಖರ್ಚಾಯ್ತು. ಏನು ನಡ್ಸ್ಯಾರ ಕೆಲಸ ಮುಂಜಾನೆ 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 ಏನೋ ಒಂದು ಕೆಲಸ ಮಾಡ್ತಾನೆ ಇರ್ತಾರೆ. ಮುಂಜಾನೆ ಸುಮ್ಮನೆ ಕುಂದ್ರಲ್ಲ ಇಲ್ಲಿ ಜನಗಳು. ಮುಂಜಾನೆ ಎದ್ದ ತಕ್ಷಣ ಪ್ರತಿಯೊಂದು ಕೆಲಸಕ್ಕೆ ಅವರು ನಿರತರಾಗ್ತಾರೆ. ನೋಡ್ರಿ ಇಲ್ಲಿ ನಾವು ಮುಂಜಾನೆ ಎದ್ದ ತಕ್ಷಣ ದೋಸೆ ಪೂರಿ ಅದೆಲ್ಲ ತಿಂತೀವಿ. ಇಲ್ಲಿ ಮಹಾರಾಷ್ಟ್ರದಾಗ ವಡಾಪಾವ್ ಫೇಮಸ್ ಅಲ್ಲ, ಅದ್ರ ಕಾರಣಕ್ಕಾಗಿ ನಾವು ಕೂಡ ಇವಾಗ ವಡಾಪಾವ್ ಟೇಸ್ಟ್ ನೋಡಕ್ ಹೊಂತೀವಿ. ನಿನ್ನೆ ಕೂಡ ವಡಾಪಾವ್ನೆ, ಇವತ್ತು ಕೂಡ ವಡಾಪಾವ್ನೆ. Maharashtra CM ನಾಮ್ ಕ್ಯಾ?
ಮರಾಠಿ ಬರ್ಲೆ ಮರಾಠಿ.
ದೇವೇಂದ್ರ
ಮಯೂರೇಶ್ ಅಂತ ಹೆಸರು.
ಅಚ್ಚಾ, ಗುಡ್ ಮಾರ್ನಿಂಗ್. ಒಳ್ಳೆ ಟೇಸ್ಟ್ ಇದೆ.
डोक्यात बसते.
ಗಿರಿನಾಡು ಕ್ರೇಜಿ ಬಾಯ್.
जायचं पुढं.
ನೋಡ್ರಿ ವಡಾಪಾವ್ ಹೆಂಗದಂತ. ನಮ್ಮ ಕಡೆನೂ ಸಖತ್ತಾಗಿ ಭಾಳ ತಿಂತಾರೆ ನಮ್ಮ ಕಡೆನೂ ವಡಾಪಾವು. ಈ ಕಡೆ ವಡಾಪಾವ್ ಫೇಮಸ್. ಗೂಗಲ್ದಾಗ ಸರ್ಚ್ ಮಾಡಿ ಕೂಡ ನೋಡ್ಬೋದು ನೀವು ಫೇಮಸ್ ಫುಡ್ ಅಂತ. ವಡಾಪಾವ್ನೇ ಇರ್ತದ.
I like to eat, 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 apples and bananas.
ಅದ ಇವಾಗ ಗಣೇಶನ ಇವ್ರು ಇಲ್ಲಿ ಕುಂಬಾರ ಅದಾರ ನೋಡ್ರಿ ಮಹಾರಾಷ್ಟ್ರದೊಳಗ. ಅವರು ಕೂಡ ಗಣೇಶನ್ ಮಾಡ್ತಾರಂತ. ನೋಡೋಣ ಅಂತ ಗಣೇಶ ಯಾವ ಥರ ಮಾಡ್ತಾರಂತ ಅವ್ರನು. ಯಾವೋ ಇದೇನ್ರಿ ಅಪ್ಪ ಹೆಂಗದಲ್ಲ ದನ ಎಮ್ಮೆ ನೋಡ್ರಿ. ಅವರು ಕೂಡ ದನ ಎಮ್ಮೆ ಕರುಗಳನ್ನ ಇಟ್ಟಾರ ನೋಡ್ರಿ. ಗಣೇಶನ ಇಲ್ಲಿ ಇರುವಂಥ ಕುಂಬರು ಮಡಿಕೆಗಳನ್ನ ಮಾಡಲ್ಲ, ಆದ್ರೆ ಗಣೇಶನ್ ಮಾಡ್ತಾರ ನೋಡ್ರಿ. ಇಲ್ಲಿರುವಂಥ ಕುಂಬಾರ ಏನದಾರಲ್ಲ ಗಣೇಶನ ಮಾಡ್ತಾರ ಮೂರ್ತಿಗಳನ್ನ. ಗಣೇಶ್ ಬೋಲ್ ನೋಡ್ರಿ ಅವ್ರು ಹೆಂಗ್ ಮಾಡ್ತಾರ.
बोल मराठी में बोल, गणेश ऐसा करता है.
ಬೋಲು.
नहीं बोल बोलो.
वो गणेश ऐसा करता है कलर में।
ಹಾ,
मराठी में.
हाँ।
ಮರಾಠಿ ಸೇ ಬೋಲೋ. ಈ ತರ ಡಿಸೈನ್ ಕಲರಿಂಗ್ ಕಲರಿಂಗ್ ಕರ್ತಾ.
<laughs>
हाँ, वो वीडियो अलग करने का, वो अलग करने का वैसे।
मराठी में बोल, ये काम ऐसा करता है ऐसा बोलो.
ಮರಾಠಿ ನೋಡ್ರಿ ಅವ್ರು.
मराठी में कैसे बोलेगा? <laughs> हाँ?
ಬೋಲೋ.
वो बोलना क्या पड़ेगा?
बोल मराठी में.
ನೋಡ್ರಿ ಯಾವ ತರ ಕರೆಂಟ್ ಲೈಸೆನ್ಸ್ ಕಲರ್ನ ಇದು ಮಾಡ್ತಾರಂತ ಸ್ಪ್ರೇ ಮಾಡ್ತಾರ. ಈ ಗಣೇಶ ಏನದನಲ್ಲ, ಇದು ಚಾಚ ಲೈಸಿಂದ ರೆಡಿ ಮಾಡ್ತಾರ.
तू
ಆಮೇಲೆ ಇವ್ರು ಕಲರಿಂಗ್ ಪೈಂಟ್ ಮಾಡ್ತಾರ.
उसको तोड़ दिया. हाँ, हमारा अलग.
ಇವಾಗ ಗಣೇಶ ಚತುರ್ಥಿ ಅಲ್ವಾ, ಗಣೇಶನ ಹಬ್ಬ, ಅದಕ್ಕಾಗಿ ಇವಾಗಲೇ ರೆಡಿ ಮಾಡ್ತಾರ. ಸ್ಟಾಕ್ ಇಟ್ಗಳಿಗೆ ಅವ್ರು ತಗೊಂಡು ಹೋಗ್ತಾರೆ.
तुम भी करते हैं डिजाइन. हाँ? ऐसा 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 वो डिजाइन करते हैं सच्चे. उसको तोड़ दिया, उसका अलग तुम्हारा अलग. ये सब नहीं है. अभी नहीं.
White cement, white cement.
Plaster है, POP.
POP.
POP. ये वाइट सीमेंट नहीं, वाइट सीमेंट अलग रहता है, वो फर्शी के लिए होता है, फर्श के लिए।
ಚಾಚೆ ದಾಲ್ತ ಚಾಚಾ.
हाँ, वो रबर के साथ ही होते हैं।
हाँ, बड़ा वाला नहीं गणेश, बड़ा वाला ओनली छोटा ಇಷ್ಟೇ.
नहीं नहीं, उतना ही काफी है। वो 2 फीट का है।
PFP
वो कितना ರೇಟ್?
ये 1.5 फीट, वो 2 फीट है, वो उधर है इधर है।
ಎತ್ತು ಪಿ ಮಾಡ್ತಾರ ಎತ್ತುಗಳು.
ಎತ್ಕೊಳ್ ಮಾಡ್ಸಮ್ ತಡಿ ನಾವು. इधर कौन सोता है? आपको बड़ा बापू रात में इधर सोता है.
रात को इधर ही।
हाँ.
ಮಹಾರಾಷ್ಟ್ರ ಅಂದ ತಕ್ಷಣ ಇಲ್ಲಿ ಮರಾಠಿ ಮಾತಾಡಕ್ ಕುಂತಾರೆ. ಇಲ್ಲಿ ಮರಾಠಿನೇ ಆಡಳಿತ ಭಾಷೆ ಇರೋದು, ಮರಾಠಿನೇ. ಜಾಸ್ತಿ ಕನ್ನಡ ಯಾರಿಗೂ ಅಪರೂಪಕ್ಕೆ ಎಲ್ಲೋ ಒಬ್ರಿಗೆ ಬರ್ತದ. ನೋಡ್ರಿ ಯಾವ ಥರ ಅದಂತ, ಭಾಳ ಚಂದ ಅದ. ಅಂದ್ರೆ ಎಲ್ಲಿ ನೋಡಿದ್ರು ಮೇವು ಬೆಳೆದು ಬಿಟ್ಟದ. ಗ್ರೀನ್ ಅಂದ್ರೆ ಗ್ರೀನ್. ಯಾವ ರೋಡ್ ಸೈಡ್ ಹೋದ್ರೂ ಗ್ರೀನ್ ಆಗಿರ್ತದ. ಎಲ್ಲೇನೋ ಹೋಗಿ ನೀನು, ಈ ಕಡೆ ಭಾಳ ಕಬ್ಬು ಬೆಳಿತಾರ ಹಂಗ. ನೋಡ್ರಿ ಗೈಸ್, ಹೊಚ್ಕೊಂಡ್ ಗೇಸನ್ ನಾವು ಹೊರಗೆ ಬಂದೀವಿ. ಸ್ವಲ್ಪ ಕಡಿಮೆ ಆಗ್ಯದ ಇವಾಗ ಸಾಯಂಕಾಲ. ಇನ್ನೂ ಸ್ವಲ್ಪ ನಿಂತ್ರೂ ಒಳ್ಳೇದಾಗ್ತದ.
ಅತ್ತವಲ್ಲ ಏನೋ ತೋಲಿ ಇಲ್ಲಿ ಕಳಿಸ.
ಇವಾಗ ಅಂಗಡಿಗೆ ಹೊಂಟಿವಿ ನಾವು, ಅದಕ್ಕಾಗಿ ಗೇಸನ್ ಹೊರಗಡೆ ಬಂದಿದ್ವಿ ಇಲ್ಲಿ. ಹೇಗೈಸ್, ಇವಾಗಾದರೂ ಗೃಹ ಪ್ರವೇಶದ ಪೂಜೆ ಮುಕ್ತಾಯಗೊಂಡಿದೆ. ಆಗಲೇ ಆಗಿತ್ತು, ನಾನು ಬೇರೆ ಕೆಲಸದಲ್ಲಿ ನಿರತರಾಗಿದ್ದೆ. ಅದೇ ಗೃಹ ಪ್ರವೇಶದ ಒಂದು ಪೂಜೆಯನ್ನು ಆಗಿಬಿಟ್ಟಿದೆ. ಸೊ ಇವಾಗ ಪೂಜೆ ನೀವು ನೋಡ್ಬೋದು. ಇಲ್ಲಿ ನೋಡ್ರಿ, ಈ ಕಡೆ ಸಿಂಪಲ್ ಆಗಿ ಪೂಜೆ ಮಾಡಿದ್ದಾರೆ. ಯಾಕಂತಂದ್ರೆ ಒಂದು ಸಣ್ಣ ಕುಟುಂಬ ಇಷ್ಟು ಒಂದು ದೊಡ್ಡ ಡಿಸೈನಲ್ಲಿ ಮನೆ ಕಟ್ಟಿದೆ ಅಂತಂದರೆ ಇದು ಮಹಾರಾಷ್ಟ್ರದಲ್ಲಿ ತುಂಬ ಅವ್ರು ಬಡವರು ಹೇಳ್ಬೇಕಂತಂದರೆ. ಆದರೆ ಈ ಒಂದು ಡಿಸೈನ್ ಆಗಲಿ ಒಂದು ಒಳ್ಳೆ ರೀತಿಯಲ್ಲಿ ಕಟ್ಟಿದ್ದಾರೆ. ಒಂದು ಇದಿದೆ, ಚೆನ್ನಾಗಿ ಕಟ್ಟಿದ್ದಾರೆ. ನೋಡ್ತಿರ್ಬೋದು. ಇವ್ರದ್ದು ಇದು ಮನೆ ಮಾಲೀಕ ನೋಡಿ, ಮನೆಯ ಮಾಲೀಕ. ಓ ಅಚ್ಚ ಹೋಗ ತುಮಾರ ಓಮ್. ಅವರಿಗೆ ಆದ್ರೆ ಮರಾಠಿ ಬರ್ತದ, ನನಗಾದ್ರೆ ಕನ್ನಡ ಬರ್ತದ, ಒಂದಕ್ಕೊಂದು ಅರ್ಥನೇ ಆಗಲ್ಲ. ನೋಡ್ರಿ ಅವ್ರು ತುಂಬ ಎಷ್ಟು ನಗ್ತಾರಂತ. ಅಚ್ಚ ನೋಡಮ್ಮಂತ ಮನೆ ತೋರಿಸ್ ನಿಮ್ಗೆ ಯಾವ ಥರ ಅದಂತ. ಡಿಸೈನ್ ಮಾತ್ರ ಬೆಂಕಿ ಅನ್ನಂಗೆ ಮಾಡ್ರಿ. ಇಲ್ಲಿ ಟಿವಿ, ಇದು ಹಾಲ್ ಟಿವಿ
नहीं लगता नहीं। इधर इधर ये।
ಇದೆ ನೋಡ್ರಿ. ಹಾ ವಾ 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 ಡಿಸೈನ್ ನೋಡ್ರಿ. ಈಗ ಗೈಸ್ ಲೈಟ್ ನೋಡ್ತಿದ್ರಲ್ಲ ಹಿಂದ್ಗಡೆ ಎಷ್ಟು ಚೆಕ್ ಅಂತದಲ್ಲ, ಅದು ಆಗ ನಮ್ಮ ಲೈಟ್ ಹಾಕೊಂಡಂತ್ರಿ. ಮತ್ತೆ ಇಷ್ಟೆಲ್ಲ ಡಿಸೈನ್ಗಳು ನೋಡ್ತಿದ್ರಲ್ಲ. ಇಲ್ಲಿ ಲೈಟ್, ಇದು ಟಿವಿ, ಇದು ಬಂದ್ಬಿಟ್ಟು ಹಾಲ್, ಇದು ಹಾಲು. ನಿಮ್ಗೆ ಕಿಚನ್ ತೋರಿಸ್ತೀನಿ ಯಾವ ತರ ಇದೆ ಅಂತ. ಇದು ಬಂದ್ಬಿಟ್ಟು ಕಿಚನ್. ಕಿಚನ್ ನೋಡ್ತಿದ್ರಲ್ಲ ಯಾವ ತರ ಇದೆ ಅಂತ. ಇಲ್ಲಿ ದೇವ್ರ ರೂಮ್ ಸಪ್ರೇಟ್ ಕಟ್ಟಕ್ಕಾಗ್ಲಿಲ್ಲ, ಯಾಕಂದ್ರೆ ಪ್ಲೇಸ್ ಇಲ್ಲ ಅಂದ್ಕೇಸಿಂದ ಇಲ್ಲೇ ಅಡ್ಜಸ್ಟ್ ಮಾಡಿಬಿಟ್ಟಿದಾರೆ. ನೋಡ್ತಿದ್ರಲ್ಲ, ಇದು ಬಂದ್ಬಿಟ್ಟು ದೇವ್ರ ರೂಮ್ ಗೈಸ್. ಇದು ಬಂದ್ಬಿಟ್ಟು ಕಿಚನ್. ಅವ್ರಿಗೆ ಕಿಚನ್ಗೆ ನೋಡ್ತಿದ್ರಲ್ಲ, ಕಿಚನಲ್ಲಿ ಯಾವ ಥರ ನೀಟ್ನೆಸ್ಸಿಂದ ಇಲ್ಲಿ ಏನಾದರೂ ಸಾಮಾನುಗಳು ಇಡೋಕ್ಕೆ, ಮಸಾಲ ಪದಾರ್ಥ ಅದು ಇದು ಇಡೋಕ್ಕೆ ಒಳ್ಳೆ ರೀತಿಯಲ್ಲಿ ಒಂಥರ ಡಿಸೈನ್ ರೂಪದಲ್ಲಿ ಬೆಂಗಳೂರು ಸಿಸ್ಟಮ್ ಹೇಳೋಕ್ಕಾಗಲ್ಲ. ಇದು ಯಾವ ಥರ ಕಟ್ಟಿದ್ದಾರೆ ಅಂತಂದರೆ ಬೆಂಗಳೂರಿನಲ್ಲಿ ಕೂಡ ಈ ಡಿಸೈನು ಅಷ್ಟಕ್ಕಷ್ಟೇ. ಇಲ್ಲೇನಾದರೂ ಬಟ್ಟೆಗಳು ಅದು ಇಡೋಕ್ಕೆ ಅಂತ ಮಾಡಿರೋದು. ಇಲ್ಲಿ ಬಂದುಬಿಟ್ರೆ ನಮಗೆ ಎರಡು ಬಾತ್ರೂಮ್ಗಳು ನೋಡ್ಬೋದು. ಈ ಕಡೆ ಒಂದು ಬಾತ್ರೂಮ್ ಇದೆ, ಹಂಗೆ ಸ್ನಾನನೂ ಮಾಡ್ಬೋದು. ಇದು ಒಂದು ಬಾತ್ರೂಮ್, ಎರಡು ಬಾತ್ರೂಮ್ ಇಟ್ಟಿದ್ದಾರೆ ಇಲ್ಲಿ ನೋಡಿ ಮೇಲ್ಗಡೆ. ಇದು ಬಂದ್ಬಿಟ್ಟು ಅವ್ರಿಗೆ ಬೆಡ್ರೂಮ್ ಇದು ನೋಡಿ. ಇದೇನಾದರೂ ಇಲ್ಲಿ ಸಾಮಾನು ಬಟ್ಟೆ ಪಿಟ್ಟೆ ಇಡೋಕ್ಕೆ ಸೋಫಾ ಸೀಟು, ಅದು ಬೆಡ್ರೂಮು, ಕಿಚ್ಚನು, ಹಾಲು. ಅಂದರೆ ಒಳ್ಳೆ ಡಿಸೈನು ಇದೆ ನೋಡ್ರಿ. ಚಕ್ ಅಂತ ಬಂದರೆ ಹಾಲ್ ಒಳಗಡೆ ಬಂದರೆ ಫುಲ್ಲು ಬೆಂಕಿ ಅದ ನೋಡ್ರಿ. ಫ್ಯಾನ್ ಬಟನು ಅದು ಇದೆಲ್ಲ ಆದರೆ ಗೋಡೆ TV ಬರ್ತದ. अच्छा हो गया तुम्हारा ಪೈಸಾ.
10 लाख।
10 ಲಕ್ಷ ಅಂತ, 10 ಲಕ್ಷ ರೂಪಾಯಿ ಖರ್ಚಾಗ್ಯದಂತೆ. ಒಳ್ಳೆ ಡಿಸೈನು. ಮೇಲ್ಗಡೆ ರೂಮ್ ಕಟ್ಟಿಲ್ಲ, ಆದರೆ ಹಣದ ಕೊರತೆಯಿಂದ ಒಳ್ಳೆ ಡಿಸೈನು ಅದು ಮಾತ್ರ ತುಂಬ ಸಖತ್ತಾಗಿ ಬಂದದ. ಓಕೆ, ಹೊರಗಡೆ ನೋಡ್ತೀನಿ ಅಂದರೆ ಹೊರಗಡೆ ತೋರಿಸ್ತೀನಿ. ಡೋರ್ ನೋಡ್ಬೋದು ನೀವು, ಡೋರ್ ಯಾವ ಥರ ಡಿಸೈನ್ ಇದೆ ಅಂತ ನೋಡ್ರಿ. ಡೋರ್ ಬಂದ್ಬಿಟ್ಟು ಈ ಥರ ಇದೆ ಡಿಸೈನ್. ಡಿಸೈನ್ಗೆ ಮಾತ್ರ ಇದು ಬೆಂಕಿ ಕಾಣಿಸ್ಕೊಂತ, ಅದರ ಟೈಲಿಸು ಅದೇ ರೀತಿ ನೋಡ್ರಿ. ತುಂಬ ಅದ್ಭುತವಾಗಿರ್ತಕ್ಕಂಥ ಈ ಮನೆಯನ್ನು ನಾನು ನೋಡಿಬಿಟ್ಟೆ. ಸೊ ನಿಮ್ಗೂ ತೋರಿಸಿದೆ ಕಿಚನ್ ಯಾವುದು, ಬೆಡ್ ಯಾವುದು, ಹಾಲ್ ಯಾವುದು ಅಂತ. ತುಂಬ ಒಳ್ಳೆಯ ರೀತಿಯಲ್ಲಿ ಮಹಾರಾಷ್ಟ್ರದಲ್ಲಿರ್ತಕ್ಕಂಥ ಉತ್ತರು ಒಳಗೆ ಕಟ್ಟಿರ್ತಕ್ಕಂಥ ನಮ್ಮ ಮಾಮರು ನಮ್ಮ ದೊಡ್ಡಮ್ಮನ ಇಲ್ಲಿಗೆ ಕೊಟ್ಟಿರೋದು ಅತ್ತಿಗೆ ಅವರು. ಓಕೆ ನೋಡ್ರಿ, ಗ್ರಿಲ್ಲು ಪಿರ್ಲು ಯಾವ ಥರ ಹಾಕಿದ್ದಾರೆ ಅಂತ ತುಂಬ ಸಖತ್ತಾಗಿ ಆಗಿದೆ. ಮುಂದೆ ನೋಡ್ಬೋದು ನೀವು ಹೊರಗಡೆ. ಇದು ಹೊರಗಡೆ ನೋಡಿ ಪ್ಲೇಸ್ ಇದೆ ಅವ್ರಿಗೆ. ನೋಡಿ, ಹೊರಗಡೆಯಿಂದ ನೋಡಿದರೆ ಎತ್ತರ ಕಾಣಿಸ್ತದ ಅಂತ. ಹೊರಗಡೆನೂ ಆದಷ್ಟು ಡಿಸೈನ್ ತುಂಬ ಸಖತ್ತಾಗಿ ಮಾಡಿದ್ರೆ. ಇಲ್ಲಿ ಏನಾದರೂ ಒಂದು ಗಾಡಿ ನಿಲ್ಲುತ್ತೆ ಅಷ್ಟೇ, ಒಂದು ಬೈಕು. ಒಳಗಡೆನೆ ಎಲ್ಲ ಸಿಂಕ್ ಪಿಂಕು, ನೀರಿನ ವ್ಯವಸ್ಥೆ ಒಳಗಡೆನೆ.
ಎಲ್ಲ ಒಳಗಡೆನೆ ಮಾಡಿದ್ದಾರೆ. ಹೊರಗಡೆನೂ ಲೈಟಿಂಗ್ ಇದೆ ಗೈಸ್. ಹೊರಗಡೆನೂ ತುಂಬ ಅದ್ಭುತವಾಗಿರ್ತಕ್ಕಂಥ ಲೈಟಿಂಗ್ ವ್ಯವಸ್ಥೆನೂ ಮಾಡಿದ್ದಾರೆ. ಓಕೆ, ಮತ್ತು ಗೃಹ ಪ್ರವೇಶದ ಪೂಜೆನೂ ಆಗಿಬಿಟ್ಟದ. ಮತ್ತು ನಿಮ್ಗೂ ಮನೆನೂ ತೋರಿಸಿದ್ದೀನಿ, ಮಹಾರಾಷ್ಟ್ರದಲ್ಲಿರ್ತಕ್ಕಂಥ ನಮ್ಮ ಅತ್ತಿಗೆಯವ್ರ ಮನೆಯೂ ತೋರಿಸಿದ್ದೀನಿ. ಇನ್ನೇನು ತೋರಿಸ್ಬೇಕು ನಿಮಗೆ? ಓಕೆ, ಮಹಾರಾಷ್ಟ್ರನೂ ಅಷ್ಟಕ್ಕಷ್ಟೇ ನಮ್ಮ ಯಾದಗಿರಿ ಕಡೆ ಇದ್ದಂಗೆ ಇದೆ. ತುಂಬ ಮಳೆ ಬೇರೆ ಹತ್ಕೊಂಡಿದೆ. ಮತ್ತು ಇವತ್ತು ಸಾಯಂಕಾಲ ಊಟ ಮಾಡ್ಕೊಂಡು ಗೇಸಿನ ಮಲ್ಕೊಂಡು ಬಿಡೋಣ, ತುಂಬ ಕೋಲ್ಡ್ ಆಗಿಬಿಟ್ಟದ. ಓಕೆ ಗೈಸ್, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ. Okay, take care, bye bye.